ಸ್ನೇಹಿತರೆ ನಮಸ್ಕಾರ. ಈಗ ಈ ಕಡೆ ನಾಟಿ ಹಸುಗಳು ಜಾಸ್ತಿ ಇದ್ದಾವೆ, ನೋಡೋಣ ಬನ್ನಿ. ಭಾನುವಾರ ಪ್ರತಿ ಭಾನುವಾರ ನಡೆಯುವಂಥ ಚಿಂತಾಮಣಿ ಹಸುಗಳ ಸಂತೆ. ನಾಟಿ ಹಸುಗಳು ಜಾಸ್ತಿ ಇದ್ದಾವೆ ಒಂದು ಸೈಡು, ನೋಡೋಣ ಬನ್ನಿ. ನಮ್ಮ Yuvaraitha Anekal ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ನಾಟಿ ಹಸುಗಳು ಜಾಸ್ತಿ ಇದ್ದಾವೆ ಅಲ್ಲಿ. ಚಿಕ್ಕ ಹೋರಿಗಳಿದ್ದಾವೆ, ವ್ಯಾಪಾರ ಆದರೆ ನಡೀತಾ ಇದೆ ನೋಡಿ ಇಲ್ಲಿ ನಾಟಿ. ಅಣ್ಣ ಎಷ್ಟು ಹೇಳ್ತಾ ಇದ್ದೀರಾ ರೇಟು?
ಅರವತ್ತೈದು.
ನೋಡಿ, ಅರವತ್ತು ಅರವತ್ತೈದು ಸಾವಿರ ಹೇಳ್ತಾ ಇದ್ರೆ. ವಯಸ್ಸಣ್ಣ ಇವಾಗ? ವಯಸ್ಸು
ಇನ್ನ ಇದು ಅಲ್ಲಾಗಿದೆ ಅಲ್ಲ, ಅಲ್ಲಾಗಿಲ್ಲ. ಅಲ್ಲಿ
ಒಂದು ಒಂದು ಅಲ್ಲಿ ಹಾಕಿಲ್ಲ, ಒಂದು ಅಲ್ಲಿ ಹಾಕಿದೆಯಂತೆ. ಅರವತ್ತ ಅರವತ್ತೈದು.
ಐದು
ಫೈನಲ್ ಏನು ರೇಟ್ ಕೊಡ್ತೀರಣ್ಣ?
ಹೇಳ್ತಾ ಇರೋದು ಎಪ್ಪತ್ತು ಹೇಳ್ತಾ ಇದ್ದ, ಅರವತ್ ಮೇಲೆ
ಹಾಂ ಹಾಂ ಒಂದು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಒಂದು ಅಲ್ಲಿ ಹಾಕಿದೆ, ಒಂದು ಅಲ್ಲಿ ಹಾಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಎರಡೂ ಚೆನ್ನಾಗಿದ್ದಾವೆ. ಯಾವ ಊರಣ್ಣ ನಿಮ್ಮದು? ಯಾವರಿಂದ ಬಂದಿದ್ದೀರಾ? ಮುಳಬಾಗಿಲಿಂದ ಬಂದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಹ್ಞೂ
ಬೆಟ್ಟ ಕಾಣಿಸ್ತಾ ಇದೆ.
ಹಾಂ, ನಾಟಿ ಹೋರಿಗಳು, ನಾಟಿ ಹಸುಗಳು ಎಲ್ಲ ಇದ್ದಾವೆ. ರೇಟ್ ತಿಳ್ಕೊಳೋಂಥ ಪ್ರಯತ್ನ ಮಾಡೋಣ ಬನ್ನಿ. ಅಣ್ಣ ಏನು ಹೇಳ್ತಾ ಇದ್ದೀರಾ ರೇಟು?
ಐವತ್ತೈದು.
ಎಷ್ಟಣ್ಣ ಈ ವಯಸ್ಸಿಗೆ?
ಒಂದು ವರ್ಷ ಆಯಿತು, ಒಂದು ವರ್ಷ ಕರುವಲ್ಲಿ
ಹ್ಞೂ ಒಂದು ವರ್ಷ ಕರುಗಳು ಐವತ್ತೈದು ಸಾವಿರ ಹೇಳ್ತಾ ಇದ್ದಾರೆ ಅಣ್ಣ. ಫೈನಲ್ ರೇಟು
ಐವತ್ತಾದರೂ ಕೊಡೋದು.
ಐವತ್ತು ಸಾವಿರ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾವ ಊರಣ್ಣ? ಯಾವರಿಂದ ಬಂದಿದ್ದೀರಾ?
ಭೀಮಾಪುರ, ಮುಳಬಾಗಲು ತಾಲೂಕು ಭೀಮಾಪುರ.
ಮುಳಬಾಗಿಲು ತಾಲೂಕು ಭೀಮಾಪುರದಿಂದ ಬಂದಿದ್ದಾರೆ. ತುಂಬ ಚೆನ್ನಾಗಿದ್ದಾವೆ. ಇಲ್ಲೊಂದು ದೊಡ್ಡ ಹೋರಿಗಳಿದ್ದಾವೆ, ಅವನು ಕೇಳೋಣ ಬನ್ನಿ. ಅಣ್ಣ ಏನು ಹೇಳ್ತೀರಾ ರೇಟ್ ಅಣ್ಣ?
ಹ್ಞೂ
ಏನು ಹೇಳ್ತೀರಾ ರೇಟು?
ఎనభై ఎనిమిది ఎనభై ఎనిమిది
ಹಾಂ, ಎಂಬತ್ತೆಂಟು ಸಾವಿರ ಹೇಳ್ತಾ ಇದ್ದಾರೆ ರೇಟು. ಫೈನಲ್ ಏನು ಮಸ್ತ್ ಇಸ್ತಾರಣ್ಣ? ಫೈನಲ್ ರೇಟ್ ఏమికి ఇస్తారు? ఎంతకి ఇస్తారు?
అడుగు.
రెండు వేలు మూడు వేలు ಹೆಚ್ಚು ತక్కువ ಇಚ್ಛ ಇಚ್ಛಿಸ್ತಾರೆ ನೋಡಿ. ಎರಡು ಸಾವಿರ ಮೂರು ಸಾವಿರ ಹೆಚ್ಚು ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಂಬತ್ತೆಂಟು ಸಾವಿರ ರೇಟ್ ಹೇಳ್ತಾ ಇದ್ದಾರೆ. ಯಾವ ಊರಣ್ಣ? ಯಾವ ನೀವು వచ్చిండారు?
మా ఇక్కడ మిట్టామేర ఇంకా
ಆಂಧ್ರ,
ఆంధ్ర కాదు, మా కర్ణాటకనే మిట్టామేరే.
ಆಂಧ್ರ ಬಾರ್ಡ್ರು. ಹಾಂ, ಒಂದು ಹಳ್ಳಿಯಿಂದ ಪಕ್ಕದಲ್ಲಿ ಅಂದಿ ಹಳ್ಳಿ, ಅಲ್ಲಿಂದ ಬಂದಿದ್ದಾರೆ.
ಎಷ್ಟು ಜನ ಎಂತನ ಏಜ್ ಇವಕ್ಕೆ, ಎಂತ ವಯಸ್ಸು ಇದಕ್ಕೆ?
ಇದು రెండు బళ్ళు, ఇది నాలుగు బళ్ళు.
ಇದು ಎರಡಲ್ಲೂ ಇದು ನಾಲ್ಕಲ್ಲಿ ಹಾಕಿದೆ ಅಂತೆ. ಹಳ್ಳಿ ಕಾರು ಓರಿಗಳಿದ್ದಾವೆ ಇಲ್ಲಿ ಎರಡು.
ಏ ಮುಸ್ಲಪ್ಪ ಭದ್ರ
అయిపోయినా ఏం ರೇಟ್ ಅಯ್ಯ? ನೋಡಿ, ಹಳ್ಳಿ ಕಾರು ಓರಿಗಳು ಎರಡು ಇದ್ದು ನಲ್ ನಲ್ವತ್ತೊಂದು ಸಾವಿರಕ್ಕೆ ಆಗಿದೆ.
ಚೆನ್ನಾಗೈತೆ.
ಹಾಂ ಹಾಂ ಅಣ್ಣ, ಏನು ಹೇಳ್ತಾ ಇದ್ದೀರಾ?
ಇದಕ್ಕೆ ಒಂದು ಹದಿನೈದು.
ಒಂದು ಲಕ್ಷ ಹದಿನೈದು ಸಾವಿರ ಹೇಳ್ತಾ ಇದ್ರೆ. ಏಜ್ ಅಣ್ಣ, ವಯಸ್ಸು?
ಇವಾಗಿನ ಆರಲ್ಲ.
ಆರ್ ಆರಲ್ಲೂ ಒಂದು ಲಕ್ಷ ಹದಿನೈದು ಸಾವಿರ ಹೇಳ್ತಾ ಇದ್ದೀರಾ. ಫೈನಲ್ ಏನಾರು ರೇಟ್ ಎರಡು ಕೊಡ್ತೀರಣ್ಣ?
ಫೈನಲು ಏನೋ ಒಂದ್ರಾಗ ಒಳಗ.
ಒಂದು ಒಳಗಡೆ ಒಂದು ಲಕ್ಷ ಒಳಗಡೆ ಬಂದರೆ ಅಂದರೆ ಯಜಮಾನ್ರು ಹೇಳ್ತಾ ಇದ್ದಾರೆ. ಯಾವ ಯಾವ ಊರಿಂದ ಬಂದಿದ್ದೀರಣ್ಣ?
ನಾವು ಬೆಂಗಳೂರು ಹತ್ರ ಹೊಸಕೋಟೆ.
ಬೆಂಗಳೂರು ಹತ್ರ ಹೊಸಕೋಟೆ. ಬೆಂಗಳೂರಿಂದ ಬೆಂಗಳೂರು ಹತ್ರ ಹೊಸಕೋಟೆಯಿಂದ ಬಂದಿದ್ದಾರೆ. ನೋಡಿ, ಒಂದು ಲಕ್ಷ ಒಳಗೆ ಬಂದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾವ ಎರಡು ಮಲ್ಕೊಂಡಿದ್ದಾವೆ. ಮೋಸ್ಟ್ಲಿ ವ್ಯಾಪಾರ ಆಗಿರ್ಬೋದು. ವ್ಯಾಪಾರ ಮಾಡಿ ತೆಗೆದು ಕಟ್ಟಾಕ್ಬಿಟ್ಟು ಹೋಗಿರ್ತಾರೆ. ಯಾರೂ ಇಲ್ಲ ಇಲ್ಲಿ. ಇಲ್ಲಿ ಹಳ್ಳಿ ಕಾರ್ ಇದ್ದಾವೆ, ಕೇಳೋಣ ಬನ್ನಿ ಏನು ರೇಟ್ ಹೇಳ್ತಾರೆ ಅಂತ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಾ?
ಇವ ಐವತ್ತೇಳು ಸಾವಿರ ಹೇಳ್ತಾ ಇದ್ದೀವಿ.
ಹಾಂ, ಐವತ್ತೆರಡು ಸಾವಿರ. ಎಷ್ಟಣ್ಣ ವಯಸ್ಸು?
ಇದು ಅಲ್ಲಿ ಮಾಡೈತೆ, ಇದು ಇನ್ನೂ ಅಲ್ಲಿ ಮಾಡಿಲ್ಲ.
ಹ್ಞೂ ನೋಡಿ ಸ್ನೇಹಿತರೆ, ಇದು ಇನ್ನೂ ಅಲ್ಲಿ ಹಾಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಇದೆಷ್ಟಲ್ಲ ಅಣ್ಣ ಇದು?
ಎರಡಲ್ಲಿ
ಇದು ಎರಡಲ್ಲಿ ಹಾಕಿದೆ. ಫೈನಲ್ ರೇಟ್ ಅಣ್ಣ ಎಷ್ಟು ಬಂದರೆ ಕೊಟ್ಬಿಡ್ತೀರಾ?
ಫೈನಲ್ ರೇಟು ಐವತ್ತು ಸಾವಿರ.
ಐವತ್ತು ಸಾವಿರ ಬಂದರೆ ಫೈನಲ್ ರೇಟ್ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಐವತ್ತೆರಡು ಸಾವಿರ ರೇಟ್ ಹೇಳ್ತಾ ಇದ್ದಾರೆ. ಹಳ್ಳಿ ಕಾರ್ ಬ್ರೀಡು. ಇಲ್ಲೊಂದು ಇದೆ ಓರಿ, ಸಿಂಗಲ್ ಓರಿ. ನಿಮ್ದಾ ಅಣ್ಣ? ಅಣ್ಣ ನಿಮ್ದಾ ಇದು? ಒಂಟಿ ಇದೆ, ಮೋಸ್ಟ್ಲಿ ಯಾರೋ ತೆಗೆದು ಕಟ್ಟಾಕಿರ್ತಾರೆ ಅನ್ಸುತ್ತೆ. ಸ್ವಲ್ಪ ಬೆದ್ರಿದೆ ಓರಿ ಇದು. ಇಲ್ಲೊಂದು ಯಾವುದೋ ಒಂದಿದೆ.
ಇಲ್ಲಿ ನಾಟಿ ಹಸುಗಳೇ ಒಂದು ಸೈಡು, ಕರುಗಳೇ ಒಂದು ಸೈಡು, ಮತ್ತೆ ಹಾಲ್ಕರಿ ಹಸುಗಳೇ ಒಂದು ಸೈಡು ಇರುತ್ತೆ ಇಲ್ಲಿ. ಇಲ್ಲೊಂದು ಹಸುನು ಕರು ಇದೆ. ಮನೆ ನಮ್ಮ ರೈತರು ಏನು ರೇಟ್ ಹೇಳ್ತಾರೆ ಅಂತ ಕೇಳೋಣ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಾ?
ಅಣ್ಣ ಮೂವತ್ತೆರಡು ಅಣ್ಣ.
ಹಸು ಕರು ಎರಡೂ ತುಂಬ ಚೆನ್ನಾಗಿದೆ. ಸ್ವಲ್ಪ ಕಮ್ಮಿ ಹೇಳ್ತಾ ಇದ್ದಾರೆ, ಮೂವತ್ತೆರಡು ಸಾವಿರ ಹೇಳ್ತಾ ಇದ್ದಾರೆ ಹಸು ಕರು ಎರಡೂ.
ಯಾವ ಚಾನಲ್? ಯಾವ ಚಾನಲ್?
ಓರು ಓರಿ ಕರು ಇದೆ,
ಚೆನ್ನಾಗಿದೆ. ಏಯ್
ಮೂವತ್ತೆರಡು ಸಾವಿರ ಹೇಳ್ತಾ ಇದ್ದಾರೆ. ಒಂದು ಎರಡು ಸಾವಿರ ಹೆಚ್ಚು ಕಮ್ಮಿ ಕೊಡ್ತಾರೆ. ಹಳ್ಳಿ ಕಾರು ಚೆನ್ನಾಗಿದೆ. ಎಷ್ಟಾಗುತ್ತಣ್ಣ ಹಾಲು?
ಅಣ್ಣ ಎರಡು ಲೀಟರ್.
ಐದು ಲೀಟ್ರ್ ಹಾಲು ಕೊಡುತ್ತಂತೆ. ಹಾಂ, ಡೈರಿಗೆ ಹಾಕ್ತಾ ಇದ್ದೀರಾ?
ಏಯ್ ಏನು ಸಮಾಚಾರ? ಏಯ್
ಸರಿ ಬನ್ನಿ ಯಜಮಾನ್ರು, ಇಲ್ಲೂ ಒಂದು ಜೊತೆ ಓರಿಗಳಿದ್ದಾವೆ, ಕೇಳೋಣ ಏನು ರೇಟ್ ಹೇಳ್ತಾರೆ ಅಂತ. ಅಣ್ಣ ಹೇಳಿದ್ರಲ್ಲ ಅವಾಗಲೇ ನೀವು, ಏನು ರೇಟ್ ಹೇಳ್ತಾ ಇದ್ದೀರಾ?
ನಾವು ತೊಂಬತ್ತು ಹೇಳ್ತಾ ಇದ್ವಿ.
ತೊಂಬತ್ತು ಸಾವಿರ. ಎಷ್ಟಣ್ಣ ಏಜು ಇದಕ್ಕೆ?
ಗೊತ್ತಿಲ್ಲಪ್ಪ.
ವಯಸ್ಸು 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 ಎರಡಲ್ಲು.
ಎರಡಲ್ಲ ಹಾಕಿ
ಎರಡೂ ಎರಡಲ್ಲಿ ಹಾಕಿದ್ಯಾ?
ಒಂದ್ ಹಾಕಿದ ಒಂದ್ ಹಾಕಿಲ್ಲ.
ಹಾಂ ಹಾಂ ಸರಿ. ಎಷ್ಟಣ್ಣ ಫೈನಲ್ ಆದ್ರೆ ಏನು ರೇಟ್ ಕೊಟ್ಬಿಡ್ತೀರಾ? Final rate final rate
ಏ ನೋಡ್ರ ಹಂಗಿದ್ರೆ
final rate ಒಂದು ಎಂಬತ್ತೈದು ಸಾವಿರ ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಇಲ್ಲಿ ಹಸುಗಳಿದ್ದಾವೆ, ಮತ್ತು ಇಲ್ಲೊಂದು ಜೊತೆ ಓರಿಗಳಿದ್ದಾವೆ. ಹಸುಗಳದ್ದು ವ್ಯಾಪಾರ ನಡೀತಾ ಇದೆ. ಇಲ್ಲೊಂದು ಜೊತೆ ಇದ್ದಾವೆ, ಇಲ್ಲಿ ಯಾರೂ ಇಲ್ಲ, ಮೋಸ್ಟ್ಲಿ ವ್ಯಾಪಾರ ಮುಗ್ದಿರುತ್ತೆ ಅನ್ಕೊಂತೀನಿ. ಇಲ್ಲೊಂದು ಹಸು ಇದೆ, ಇಲ್ಲಿ ಕರುಗಳಿದ್ದಾವೆ. ಕೇಳೋಣ ಬನ್ನಿ ಏನು ರೇಟ್ ಹೇಳ್ತಾರೆ ಅಂತ. ಕರುಗಳು ಮತ್ತೆ ಹಸು ಎಲ್ಲ ಕೇಳೋಣ. ಅಣ್ಣ ಓರಿನಾ? ಓರಿನಾ?
కుర్రా
ಹ್ಞೂ ಏನ ರೇಟು? ಏನ ರೇಟು?
ఇరవై రెండు
ಇರವೈ రెండు ಎರಡು ಇಪ್ಪತ್ತೆರಡು ಸಾವಿರ ಹೇಳ್ತಾ ಇದ್ರೆ ಸ್ನೇಹಿತರೆ. ಫೈನಲ್ ರೇಟ್ ಅಣ್ಣ? ಹ್ಞೂ ಫೈನಲ್ ಎಷ್ಟು ಬಂದರೆ ಕೊಟ್ಬಿಡ್ತೀರಾ? Final rate ಹ್ಞೂ ಇಪ್ಪತ್ತು ಸಾವಿರ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
final ఇరవై ఐదు.
ಎಷ್ಟಣ್ಣ ವಯಸ್ಸಿದಕ್ಕೆ? ಅಲ್ಲಿ ಹಾಕಿಲ್ಲ ಇನ್ನೂ.
ఇదే
ಹಾಂ, ಪನ್ ಪಂಡ್ಲೆ.
పొల్లే హిండ్ల ఇంకా సంవత్సరం దూడ.
ಹಾಂ ಹಾಂ ಒಂದು ವರ್ಷದ್ದು ಒಂದು ವರ್ಷದ್ದು ಕರು ಅಂತ ಹೇಳ್ತಾ ಇದ್ದಾರೆ, ಇನ್ನೂ ಅಲ್ಲಿ ಹಾಕಿಲ್ಲ ನೋಡಿ.
ಆ ದುಡನಾ?
ఇదా?
ಹಾಂ.
ఇది తల్లిని బిడ్డని కూడా ఇచ్చేది అమ్మనే తల్లిని.
ಯಾರು ಯಾರು ಅಮ್ಮ?
దేడా.
ಇದೇನಾ? అవునా? ಅದು ಅದು ದಂದ ఏమన్నా ರೇಟು? ತಲ್ಲಿ ದೂಡ?
తల్లి దూడ.
ಹ್ಞೂ.
ఇవా?
ತಾಯಿ ಮಗಳು. ಹಾಂ ಅಂತ ಟೋಟಲ್ ಹೋಗ್ಟಿ ಒಂದು ಒಂದು ಹಸು ಒಂದು ಕರು ನಲವತ್ತೈದು ಸಾವಿರ ಹೇಳ್ತಾ ಇದ್ದಾರೆ ನೋಡಿ.
నలభై ఐదు.
ಇದು ಒಂದು ಓರಿ ಒಂದು ಹೆಣ್ಣು ಕರು ಇದೆ ನಾಟಿ. ನಲವತ್ತೈದು ನಲವತ್ತೈದು ಸಾವಿರ ಹೇಳ್ತಾ ಇದ್ದಾರೆ ತಾಯಿ ಮತ್ತೆ ಕರು. ತಾಯಿ ಹಸು ಮತ್ತೆ ಕರು ಎರಡೂ ನಲವತ್ತೈದು ನಲವತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ತೊಂಬತ್ತು ಸಾವಿರ ಆಯಿತು. ಎರಡು ಹಸು ಮತ್ತೆ ಎರಡು ಕರುಗೆ ತೊಂಬತ್ತು ಸಾವಿರ ಹೇಳ್ತಾ ಇದ್ದಾರೆ. ಸ್ವಲ್ಪ ಬಾರ್ಗಿಂಗ್ ಆದ್ರೆ ಒಂದು ಎರಡು ಸಾವಿರ ಮೂರು ಸಾವಿರ ಬಾರ್ಗಿಂಗ್ ಆದ್ರೆ ಕೊಡ್ತಾರೆ. ವ್ಯಾಪಾರ ನೋಡಿ, ವ್ಯಾಪಾರ ನಡೀತಾ ಇದೆ.